ಇನ್ನು ಸಮಾಧಿ ಸ್ಥಳದಿಂದ ನಮ್ಮ ರಿಪೋರ್ಟರ್ ಚರಣ್ ಅಂತ್ಯಕ್ರಿಯೆಗೆ ಯಾವ ರೀತಿಯಾಗಿ ಸಿದ್ಧತೆಗಳಾಗ್ತಾ ಇದೆ ಅನ್ನೋದರ ಕುರಿತು ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ.
ನಿನ್ನೆ ನಮ್ಮನ್ನೆಲ್ಲ ಅಗಲಿ ಕನ್ನಡದ ಖ್ಯಾತ ನಟಿ, ಅದೇ ರೀತಿಯಾಗಿ ತೆಲುಗು ಆಗಿರ್ಬೋದು, ತಮಿಳಾಗಿರ್ಬೋದು, ಈ ಒಂದು ಚಿತ್ರರಂಗದಲ್ಲಿ ನೆಚ್ಚಿನ ನಟಿಯಾಗಿದ್ದಂತಹ ಮತ್ತೆ ಅತಿ ಫೇಮಸ್ ಆಗಿರುವಂತಹ ನಟಿಯಾಗಿರುವಂತಹ saroja devi ಅವರು ನಿನ್ನೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿರುವಂಥದ್ದು. ಅದೇ ರೀತಿಯಾಗಿ ಭಾರತ ಚಿತ್ರರಂಗಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಒಂದು ತುಂಬಲಾರದ ನಷ್ಟ ಅಂತಾನೆ ಹೇಳ್ಬೋದು. ಅವರ ಇವತ್ತು ಅಂತಿಮ ವಿಧಿವಿಧಾನಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನ ಮಾಡಿರುವಂಥದ್ದು. ಪ್ರಮುಖವಾಗಿ ಅವರ ಹುಟ್ಟೂರಾಗಿರುವಂತಹ ಚನ್ನಪಟ್ಟಣದ ದಶಾವರದಲ್ಲಿ ಅವರ ಅಂತಿಮ ಸಂಸ್ಕಾರಕ್ಕೆ ಒಂದು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ಅಲ್ಲಿಯೇ ಒಂದು ವಿಧಿವಿಧಾನಗಳನ್ನ ಪೂರೈಸಿ ಅಂತಿಮ ದರ್ಶನವನ್ನ ಮಾಡಿ ಎಲ್ಲರಿಗೂ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ನೀಡಿ ಅವರ ಒಂದು ವಿಧಿವಿಧಾನವನ್ನ ಮಾಡ್ಲಿಕ್ಕೆ ಒಂದು ಸಿದ್ಧತೆಯನ್ನ ಮಾಡಿರುವಂಥದ್ದು. ಪ್ರಮುಖವಾಗಿ ಅವರ ಒಂದು ಆಸೆ ಇತ್ತು, ತನ್ನ ಪತ್ನಿಯ ಪತಿಯ ಬಳಿ ಇರುವಂತಹ ಒಂದು ಸಮಾಧಿಯ ಬಳಿ ನನ್ನ ಅಂತಿಮ ಸಂಸ್ಕಾರ ಆಗಬೇಕು, ನನ್ನ ಸಮಾಧಿ ಇರಬೇಕನ್ನುವಂತ ಆಸೆ ಇತ್ತು. ಆದ್ರೆ ಕಾರಣಾಂತರಗಳಿಂದ ಅಲ್ಲಿ ಜಾಗ ಇಲ್ಲದಿರುವಂತ ಕಾರಣಕ್ಕೆ ತಾಯಿಯ ಸಮಾಧಿಯ ಪಕ್ಕದಲ್ಲಿ ಅಂತಿಮ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಒಕ್ಕಲಿಗ ಸಂಪ್ರದಾಯದ ಪ್ರಕಾರ ಅವರನ್ನ ಎಲ್ಲಾ ವಿಧಿವಿಧಾನಗಳನ್ನ ಪೂರ್ಣಗೊಳಿಸಿ ಆ ಒಂದು ವಿಧಿವಿಧಾನದಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಅಂತಿಮ ವಿಧಿವಿಧಾನಗಳನ್ನೆಲ್ಲ ಮಾಡಿದ ಬಳಿಕ ಒಂದು ಅಂತಿಮ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಇದರ ಜೊತೆಗೆ ಗಮನಿಸ್ತಾ ಇರಬಹುದು, ಹದಿನೈದು ನಿಮಿಷಗಳ ಕಾಲ ಒಂದು ಅಂತಿಮ ದರ್ಶನದ ಅವಕಾಶವನ್ನ ನೀಡಿರ್ತಾರೆ. ಏನು ಚಿತ್ರರಂಗದ ನಟರಾಗಿರ್ಬೋದು, ಅದೇ ರೀತಿಯಾಗಿ ನಿರ್ಮಾಪಕರು, ಪ್ರೊಡ್ಯೂಸರ್ಸ್ಗಳೇನಿರ್ತಾರೆ, ನಿರ್ದೇಶಕರುಗಳು ಬಂದಿರ್ತಾರೆ, ರಾಜಕೀಯ ವ್ಯಕ್ತಿಗಳು ಬಂದಿರ್ತಾರೆ. ಅದಾದ ಬಳಿಕ ಸಕಲ ಪೊಲೀಸ್ ಗೌರವದೊಂದಿಗೆ ನೀಡಲಿಕ್ಕೆ ಕೂಡ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಕೂಡ ಬಂದು ಆಸೀನರಾಗಿರುವಂತದ್ದು. ಏನು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಭದ್ರತೆಯ ವೈಫಲ್ಯ ಇದೆಯಾ ಅಥವಾ ಭದ್ರತೆಯ ಬಗ್ಗೆ ಕೂಡ ಒಂದಿಷ್ಟು ಚರ್ಚೆಗಳನ್ನ ನಡೆಸಿ ಯಾವ ರೀತಿಯಾಗಿ ನಡೀಬೇಕು ಈ ಒಂದು ವಿಧಿವಿಧಾನಗಳು ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸರು ಕೂಡ ಸಂಪೂರ್ಣವಾಗಿ ನಾಕಾಬಂದಿಯನ್ನ ಹಾಕಿರುವಂತದ್ದು. ಇದರ ಜೊತೆಗೆ ಡಿ ಸಿ ಎಂ ಕೂಡ ಬರೋದ್ರಿಂದಾಗಿ ಡಿ ಸಿ ಎಂ ಬಂದ ಬಳಿಕ ಸಂಪೂರ್ಣ ಸಕಲ ಪೊಲೀಸ್ ಗೌರವದೊಂದಿಗೆ ಒಂದಿಷ್ಟು ವಿಧಿವಿಧಾನಗಳನ್ನ ಪೂರೈಸಿ ಸಂಪೂರ್ಣವಾಗಿ ಒಂದು ಅವರಿಗೆ ಮಣ್ಣಲ್ಲಿ ಮಣ್ಣು ಆಗುವಂತಹ ಒಂದು ಅಂತಿಮ ವಿಧಿವಿಧಾನ ಏನಿದೆ, ಅಂತ್ಯ ಸಂಸ್ಕಾರ ಏನಿದೆ ಅದನ್ನ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಅವರ ಸಂಬಂಧಿಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಆ ಸರಿಗ ಎಷ್ಟೊತ್ತಿಗೆ ಅಂತಿಮ ವಿಧಿವಿಧಾನಗಳ ಆಗತ್ತೆ ಮತ್ತೆ ಯಾವ ಒಂದು ಪದ್ಧತಿಯಲ್ಲಿ ಆಗತ್ತೆ ಅಂತ?
ಇಲ್ಲಿ ಹಿಂದೂ ಸಂಪ್ರದಾಯ ಪ್ರಕಾರ ಮತ್ತು ಒಕ್ಕಲಿಗರ ಮತ್ತು ಏನು ಸಂಪ್ರದಾಯ ನಮ್ಮ ಗ್ರಾಮಾಂತರದಲ್ಲಿ ಮಾಡ್ತೀವಿ ಹಳ್ಳೀಲಿ, ಅದೇ ರೀತಿ ಈಗ ಚನ್ನಪಟ್ಟಣದಿಂದ ಅಲ್ಲಿ ಅಂತೆ ಅಲ್ಲಿಂದ ಇದು ಬರುತ್ತೆ. ಅಲ್ಲಿ ಅವ್ರ ಮನೆ ಹತ್ರ ಇಟ್ಟು ದೇವಸ್ಥಾನದ ಹತ್ರ ಹೋಗಿ ಪಲ್ಲಕ್ಕಿ ಮಾಡಿದ್ದಾರೆ. ಅಲ್ಲಿಂದ ಮುಗಿಸ್ಕೊಬಂದು ಇಲ್ಲಿ ಮೂರು ರೌಂಡ್ ಹಾಕಿ ಅವ್ರ ತಾಯಿ ಸಮಾಧಿ ಪಕ್ಕದಲ್ಲಿ ಮೂರು ರೌಂಡ್ ಹಾಕಿ ಮಣ್ಣು ಮುಚ್ಚಾದ್ಮೇಲೆ ಒಂದು ತುಳಸಿ ಗಿಡ ನೆಟ್ಟು ಮತ್ತು ಗಡಿಗೆ ಹೊಡೆಯುವಂಥ ಕೆಲಸ ಮಾಡ್ತೀವಿ ಇಲ್ಲಿ.
ಸರಿಗ ಈ ಹಿಂದೆ ಏನಾದ್ರು ನನ್ನ ತಾಯಿಯ ಸಮಾಧಿ ಪಕ್ಕದಲ್ಲಿ ಮಣ್ಣು ಮಾಡಬೇಕು ಈ ರೀತಿಯಾದ ಮಾತನ್ನ ಏನಾದ್ರು ಆಡಿದ್ರಾ?
ಅವರು ಇಲ್ಲಿ ವಿಶ್ರಾಂತಿ ಪಡೆಗೆ ಬರೋರು, ವರ್ಷಕ್ಕೊಂದು ಒಂದು ಎರಡು ತಿಂಗಳು ಮೂರು ತಿಂಗಳು ಬರೋರು ವಿಶ್ರಾಂತಿ ಪಡೆಗೆ ಇಲ್ಲಿ ಇಷ್ಟಪಡೋರು. ಹಂಗಾಗಿ ಇಲ್ಲಿ ಹಾಕಬೇಕು ಅಂತ ತಾಯಿ ಪಕ್ಕದಲ್ಲಿ ಇದನ್ನು ವ್ಯವಸ್ಥೆ ಮಾಡಿದ್ದಾರೆ.
ಸರ್, ನೀವು ಹೇಳಿ, ಅವ್ರನ್ನ ನೋಡಿದೀರಾ ಮತ್ತೆ ಪರಿಚಯ ಇದೆಯಾ, ಎಷ್ಟು ಹತ್ರ ನಿಮ್ಗೆ ಅಂತ?
ನಮಗೆ ಹತ್ರ ಅಂದರೆ ಈಗ ಅವರ ಮನೆಯಲ್ಲಿ ಮಾಡ್ತಕ್ಕಂಥ ಕೆಲಸಗಳನ್ನ ನಾವೇ ಮಾಡ್ತಾಯಿರೋದು. ನಾವು ಎಲೆಕ್ಟ್ರಿಕಲ್ ಮೆಕ್ಯಾನಿಕ್ಕು. ಅವರ ಮನೇಲಿ ಎಲೆಕ್ಟ್ರಿಕಲ್ ಕೆಲಸ, ಮೋಟ್ರ್ ಕೆಲಸಗಳು ಮತ್ತು ತೋಟದ ಮೋಟ್ರ್ ಕೆಲಸಗಳನ್ನ ಮಾಡ್ತಾಯಿದ್ದು. ಅವರು ತಿಂಗಳಿಗೆ ಹದಿನೈದು ದಿವಸಕ್ಕೆ ಇಲ್ಲ ಆರು ತಿಂಗಳಿಗೆಲ್ಲ ಮೂರು ತಿಂಗ್ಳಿಗೆ ಬಂದು ಒಂದು ದಿವಸ ಇದ್ದು ಇಲ್ಲಿ ವಿಶ್ರಾಂತಿ ಪಡೆದು ಹೋಗ್ತಿದ್ರು ಅವರು. ಅವ್ರ ತಾಯಿಗೆ ಬಂದು ಇಲ್ಲಿ ಪೂಜೆ ಮಾಡಿ ಬಂದು ಹೋಗ್ತಾಯಿದ್ರು.
ನಿಮ್ಮನ್ನೆಲ್ಲ ಮಾತಾಡಿಸ್ತಾ ಇದ್ರ? ಹೇಗ್ ಮಾತಾಡಿಸ್ತಾ ಇದ್ರು? ಮಾತಾಡಿಸ್ತಿದ್ರು
ಪರವಾಗಿಲ್ಲ, ಇದು ನಮ್ಮಲ್ಲಿ ಜಾಸ್ತಿ ಜಾಸ್ತಿ ಪರಿಚಯ ಇಲ್ಲ. ಈಗ ನಾವು ಕೆಲಸ ಮಾಡಿ ಮನೆಗೆ ಹೋದಂಥ ಕಾಲಕ್ಕೆ ಮಾತಾಡ್ತಾಯಿದ್ರು, ಅಷ್ಟೊಂದು ನಮಗೆ ಇದಿರಲಿಲ್ಲ.
ಒಟ್ಟಿನಲ್ಲಿ ಏನೋ ವಿದ್ಯಾ ಪ್ರಮುಖವಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಸಂಜೆಯ ಸುಮಾರು ಮೂರು ಮೂರುವರೆ ಹೊತ್ತಿಗೆ ಅಂತಿಮ ವಿಧಿವಿಧಾನಗಳೆಲ್ಲ ಆದ ಬಳಿಕ ಈ ಒಂದು ಪೂಜೆ ಪುನಸ್ಕಾರಗಳು ಅಂತ ಹೇಳಿದ್ರೆ ಆ ದೇಹಕ್ಕೆ ಯಾವ ರೀತಿಯಾದಂತಹ ಪೂಜೆಗಳಾಗಬೇಕು ಅದನ್ನೆಲ್ಲ ಒಕ್ಕಲಿಗ ಸಂಪ್ರದಾಯದ ಪ್ರಕಾರ ದೇವಾಲಯಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿಂದ ಪಲ್ಲಕ್ಕಿ ಪಲ್ಲಕ್ಕಿಯ ಮೂಲಕ ದೇಹವನ್ನ ತರುವಂತ ಕೆಲಸವನ್ನ ಮಾಡುವಂಥದ್ದು. ಪಾರ್ಥಿವ ಶರೀರ ಬಂದ ಬಳಿಕ ಇಲ್ಲಿ ಕೂಡ ಅಂತಿಮ ದರ್ಶನದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಈ ಅಂತಿಮ ದರ್ಶನ ಪಡೆದ ಬಳಿಕ ಸಂಪೂರ್ಣವಾಗಿ ಒಕ್ಕಲಿಗ ಸಂಪ್ರದಾಯದ ಪ್ರಕಾರ ಎಲ್ಲಾ ವಿಧಿವಿಧಾನಗಳನ್ನ ಮುಗಿಸ್ಲಿಕ್ಕೆ ಸಿದ್ಧತೆ.